Parameshwar ಸಂಸ್ಥೆ ಮೇಲೆ ಇಡಿ ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಾಳಿಗೆ ಕಾಂಗ್ರೆಸ್ ಕಾರಣ ಅಂತ ಹೇಳಿದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಕೌಂಟರ್ ಕೊಟ್ಟಿದ್ದಾರೆ. ಎಚ್ಡಿಕೆ ಆರೋಪಕ್ಕೆ ದಿನೇಶ್ ಗುಂಡೂರಾವ್ ಅವರು ತಿರುಗೇಟು ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಯಾವುದನ್ನೂ ಸ್ಪಷ್ಟವಾಗಿ ಏನು ಹೇಳೋದಿಲ್ಲ, ಕೈಯಲ್ಲಿ ಏನೋ ಇದೆ, ಜೇಬಲ್ ಏನೋ ಇದೆ ಅಂತಾರೆ. ಅಂದ್ರೆ ಈ ಹಿಂದೆ ಪೆನ್ಡ್ರೈವ್ ತೋರಿಸ್ತಾ ಇದ್ರಲ್ವಾ, ಆ ವಿಚಾರವೂ ಕೂಡ ಇಲ್ಲಿ ಪ್ರಸ್ತಾಪ ಆಗಿದೆ. ನಾನು ಇಪ್ಪತ್ತು ವರ್ಷಗಳಿಂದ ಕೂಡ ನೋಡ್ತಾ ಇದ್ದೀನಿ ಕುಮಾರಸ್ವಾಮಿ ಅವರನ್ನ, ಸೂಕ್ತ ಸಮಯದಲ್ಲಿ ಹೇಳ್ತೇನೆ ಅಂತಾರೆ, ಆದ್ರೆ ಹೇಳೋದಿಲ್ಲ. ಅದಕ್ಕೊಂದು ಸೂಕ್ತ ಸಮಯ ಬರುತ್ತೆ, ಕಾದ್ ನೋಡಿ, ಪೆನ್ಡ್ರೈವ್ ತೋರಿಸ್ತೀನಿ, ದಾಖಲೆ ತೋರಿಸ್ತೀನಿ ಅಂತಾರೆ, ಆದ್ರೆ ತೋರಿಸೋದಿಲ್ಲ. ಸಚಿವ ದಿನೇಶ್ ಗುಂಡೂರಾವ್ ಅವರು ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಪರಮೇಶ್ವರ್ ಅವರ ಮೇಲೆ ಏನು ಅವರ ಸಂಸ್ಥೆಗಳ ಮೇಲೆ ಇಡಿ ದಾಳಿ ಆಗಿತ್ತಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ ಕುಮಾರಸ್ವಾಮಿ ಅವರ ಹೇಳಿಕೆಗೆ ದಿನೇಶ್ ಗುಂಡೂರಾವ್ ಅವರು ತಿರುಗೇಟು ಕೊಟ್ಟಿದ್ದಾರೆ.
ಅವರನ್ನು ಇಪ್ಪತ್ತು ವರ್ಷದಿಂದ ನಾ ಇಪ್ಪತ್ತಲ್ಲ ಅದಕ್ಕಿಂತ ಹೆಚ್ಚು ವರ್ಷದಿಂದ ನಾನು ನೋಡಿದ್ದೀನಿ. ಅವ್ರ ರಾಜಕೀಯ ಜೀವನಕ್ಕೆ ಸಕ್ರಿಯವಾಗಿ ಬಂದ ನಂತರ ಅವ್ರು ಯಾವಾಗಲೂ ಕೂಡ ಹಿಟ್ ಆ್ಯಂಡ್ ರನ್, ಸುಮ್ಮನೆ ಏನೋ ಹೇಳೋದು, ನನ್ನ ಜೇ ಜೇಬಲ್ಲಿ ಏನೋ ಇದೆ, ನನ್ನ ಕೈಯಲ್ಲಿ ಏನೋ ಇದೆ, ನನಗೇನೋ ಮಾಹಿತಿ ಇದೆ, ಸಮಯ ಸೂಕ್ತ ಸಮಯದಲ್ಲಿ ಹೇಳ್ತೀನಿ. ಆ ಸೂಕ್ತ ಸಮಯ ಯಾವತ್ತೂ ಕೂಡ ಬಂದೂ ಇಲ್ಲ. ಮತ್ತು ಅನೇಕ ಸಂದರ್ಭ ಅವರು ಅವ್ರ ಸೂಕ್ತ ಸಮಯ ಬಂದು ಹೇಳಿದಾಗ ಅದು ಅದರಲ್ಲಿ ಯಾವುದೇ ರೀತಿಯ ಒಂದು ಪರ್ಸೆಂಟ್ ಕೂಡ ಅದರಿಂದ ಏನೋ ಹೊಸ ವಿಷಯ ಹೊರಗೆ ಬಂದಿಲ್ಲ. ಆದ್ದರಿಂದ ಅವರೇ ಅವರ ಪ್ರತಿ ಸಲ ಇದೇ ಥರ ಮಾತಾಡ್ತಾರೆ. ಅದಕ್ಕೆ ನಾನು ಅದಕ್ಕೆ ಉತ್ತರ ಕೊಡೋಕೆ ಹೋಗೋದಿಲ್ಲ.
ಇಲ್ಲ, ಇಡಿ ಹಿಂದೆ ಇಡಿ ಇಡಿ ದಾಳಿ ಕೈವಾಡದ ಹಿಂದೆ ಕಾಂಗ್ರೆಸ್ನವರು ಇದ್ದಾರೆ ಅನ್ನೋದು ಆರೋಪ.
ಈಗ ಕೇಂದ್ರ ಸಚಿವರಾಗಿದ್ಮೇಲೂ ಕೂಡ ಆ ರೀತಿ ಉತ್ತರ ಸರ್.
ನೋಡಿ, ಸುಮ್ಮನೆ ಇವೆಲ್ಲ ಇ ಡಿ ಯಾರ್ದು, ಇ ಡಿ ಇವಾಗ ದುರುಪಯೋಗ ಪಡಿಸ್ತಾ ಇರೋರು ಯಾರು? ಕೇಂದ್ರ ಇವತ್ತು ಸುಪ್ರೀಂ ಕೋರ್ಟೇ ಇ ಡಿ ಇಲಾಖೆನ ಛೀಮಾರಿ ಆಗ್ತಾ ಇದೆ, ಪದೇ ಪದೇ ಆಗ್ತಾ ಇದೆ. ಆ ಇ ಡಿ ಸಂಸ್ಥೆಗೆ ಏನಾದರೂ ಮಾನ ಮರ್ಯಾದೆ ಇದೆಯಾ? ಈ ಥರ ಬೈಸ್ಕೊಳ್ಬೇಕು ಒಂದು ಸಂಸ್ಥೆ, ಅದು ಇದು ಉನ್ನತ ಸಂಸ್ಥೆ, ಇದು ತನಿಖಾ ಸಂಸ್ಥೆ, ಇದು ಎಷ್ಟು ನಿಷ್ಪಕ್ಷಪಾತವಾಗಿ ಇರಬೇಕು ಅಂತ ಹೇಳಿದ್ರೆ ಯಾರಿಗೂ ಕೂಡ ಅನುಮಾನ ಬರಬಾರ್ದು. ಆದರೆ ಇವತ್ತು ಅದನ್ನೆಲ್ಲ ಬಿಟ್ಟು ಅವರು ಬಿ ಜೆ ಪಿ ಪಾರ್ಟಿಯ ಒಂದು ಸಂಸ್ಥೆ ಆಗೋಗಿದೆ. ಅದರಿಂದ ಸುಪ್ರೀಂ ಕೋರ್ಟ್ ನಿನ್ನೆನೂ ಕೂಡ ಮೊನ್ನೆನೂ ಕೂಡ ಇ ಡಿ ಬಗ್ಗೆ ಬಹಳ ಕೆಟ್ಟದಾಗಿ ಮಾತಾಡಿದ್ದಾರೆ, ಅದು ಹಿಂದೆನೂ ಕೂಡ ಮಾತಾಡಿದ್ದಾರೆ. ಅಂದರೆ ಈ ಸಂಸ್ಥೆ ಇವತ್ತು ಪೊಲಿಟಿಕಲ್ ವೆಂಡೇಟಾಗಿ ಉಪಯೋಗಿಸ್ಕೊ ಉಪಯೋಗಿಸ್ಕೊಂಡ್ರೆ ಇದು ಖಂಡಿತ ಒಪ್ಪುವಂಥದ್ದಲ್ಲ. ಇದು ಈ ಥರ ನಮ್ಮ ದೇಶದಲ್ಲಿ ಆಗಬಾರ್ದು. ಯಾರಾದರೂ ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ಆಗಬೇಕು, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಆದರೆ ಇದು ಇ ಡಿ ಅವರು ಕೇವಲ ಬಿ ಜೆ ಪಿಯನ್ನು ವಿರೋಧ ಮಾಡ್ತಕ್ಕಂಥವ್ರು, ಬಿ ಜೆ ಪಿಯ ಜೊತೆ ಇಲ್ಲದೇ ಇರ್ತಕ್ಕಂಥವ್ರು, ರಾಜಕೀಯವಾಗಿ ಮತ್ತು ಬೇರೆ ಬೇರೆ ಬಿಸ್ನೆಸ್ ವ್ಯಾಪಾರ ಮಾಡೋರ ಮೇಲೂ ಕೂಡ ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಎಲ್ಲ ಥರ.